ನಮಸ್ಕಾರ ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು GKVK ಬೆಂಗಳೂರಿನಲ್ಲಿ ನಡೆದಂತಹ 2024ನೇ ಸಾಲಿನ ಕೃಷಿ ಮೇಳದಲ್ಲಿ ಬಂದಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ಗೆ ಬಂದಂತಹ ವರ್ತೂರ್ ಸಂತೋಷ್ ರವರು, ಹಳ್ಳಿಕಾರ್ ವರ್ತೂರ್ ಸಂತೋಷ್ ಎಂದೇ ಹೆಸರುವಾಸಿಯಾದಂಥವರು. ಇವರು GKVK ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ನಾವು ಸಹಿತ ಒಂದು GKVKಗೆ ಹೋದಂತಹ ಸಂದರ್ಭದಲ್ಲಿ ನಮಗೆ ಭೇಟಿಯಾದಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಬಂದಂಥ ಸಾರ್ವಜನಿಕರು, ಅಭಿಮಾನಿಗಳು ಅವರ ನನ್ನ ಕುಶಲೋಪರಿಯನ್ನು ಮಾಡಿಕೊಂಡು, ಪರಿಚಯ ಮಾಡಿಕೊಂಡು ಹಾಗೂ ಅವರ ಹತ್ರ ಒಂದು ಸೆಲ್ಫಿ ಫೋಟೋಸನ್ನು ತೆಗೆದುಕೊಳ್ಳುತ್ತಿರುವಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಒಂದು ಜೇನು ಕೃಷಿಯ ಬಗ್ಗೆ ಒಂದು ಮಾಹಿತಿ ಹಾಗೂ ಅವರನ್ನು ಭೇಟಿಯಾದಂತಹ ಸಂದರ್ಭಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಕೃಷಿ ಮೇಳಕ್ಕೆ ಬಾರದೇ ಇರುವಂತಹ ರೈತರಿಗೂ ಹಾಗೂ ಸ್ನೇಹಿತರಿಗೂ ಈ ಒಂದು ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಆ ಭೇಟಿಯಾದಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಕೊಡಗಹಳ್ಳಿ ಸರ್, ನಿಮ್ಮೇರಿ ಆ ಕಡೆ.
ಬರ್ರಿ ಬರ್ರಿ ತಗ್ಸ್ಕೊಂಡು. ಬರ್ರಿ ಬರ್ರಿ ಅಕ್ಕ ಬರ್ರಿ. <laughs> ಇಲ್ಲಿ ಬರ್ರಿ ಸರ್, ಪರವಾಗಿಲ್ಲ. ರೈತರಿಗಾಗಿ ನಾವು ಜೇನು ಕೃಷಿ ಮಾಡ್ತಾ ಇದ್ದೀವಿ. ಕೃಷಿ ಮೇಳದ ಬಗ್ಗೆ ಹೇಳಿ ಸರ್. ಹಾ, ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡಿದ್ವಿ, ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ವಿ.
ಅಣ್ಣ ಬನ್ನಿ ಬನ್ನಿ ಅಣ್ಣ, ಹೋಮ ಅಲ್ಲಿ ತಗೋರಿ ಬನ್ನಿ ತಗೋ, ಬನ್ನಿ, ತಗೋರಿ.
ಹೇಳ್ರಿ, ಜೇನು ಕೃಷಿ.
ಜೇನು ಕೃಷಿ ಬಗ್ಗೆ ನಾನು ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ತರಬೇತಿ ಪಡ್ಕೊಂಡಿದ್ದೀನಿ ಕೃಷಿ ಮೇಳದಲ್ಲಿ, ತುಂಬಾ ಯೂಸ್ಫುಲ್ ಆಗಿದೆ. ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ.
ಒರಿಜಿನಲ್ ಜೇನು ಸಿಗ್ತಾ ಇಲ್ಲ.
ಹೌದು ಹೌದು.
ನೀವು ಈ ರೀತಿ ತುಂಬಾ ಸಪೋರ್ಟ್ ಆಗಿರುತ್ತೆ. ಆಮೇಲೆ ಜೇನು ಪೆಟ್ಟಿಗೆಗಳನ್ನ ರೈತರು ಉಪಯೋಗ ಮಾಡೋದ್ರಿಂದ ಪರಾಗಸ್ಪರ್ಶ ಪ್ರತಿಯೊಂದು ಬೆಳೆನಲ್ಲೂ ಇಳುವರಿ ತುಂಬಾ ಜಾಸ್ತಿ ಆಗುತ್ತೆ.
ಹೌದು. ನಾನು ಆಲ್ಮೋಸ್ಟ್ ಅಲ್ಲಿ ಈಗ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. 2 ಬಾಕ್ಸ್ ಫ್ರೀಯಾಗಿ ಕೊಟ್ಟರು, ಅದನ್ನ 10 ಬಾಕ್ಸು 5 ಬಾಕ್ಸ್ ಜಾಸ್ತಿ ಮಾಡ್ಬೋದು ಹಾಗೆ ಡಿವೈಡಿಂಗ್ ಒಂದೇ.
ಅದರಿಂದಾನೆ?
ಹೌದು ಹೌದು. ಅದಕ್ಕೆ ಬಾಕ್ಸ್ ತಗೊಂಬೇಕು ಮೆಟೀರಿಯಲ್.
ಕುಬೋಟ.
ಕುಬೋಟ ರೈತ ಮಿತ್ರ.
ನೈಸ್.
ರೈತ ಮಿತ್ರ ಒಂದ್ ಸೈಡ್ ಆದ್ರೆ ನಮ್ಮ ಹಳ್ಳಿಕಾರ್ಗೆ ಇಲ್ಲಿ ಕುತ್ತೆ ಇದು.
<laughs> ಹಾಂ.
ನಮ್ಮ ಹೊಸಕೋಟೆಯವರು, ನಮ್ಮ ಅಣ್ಣವರು ಇವತ್ತು ಇಲ್ಲಿ ಕೃಷಿ ಮೇಳದಲ್ಲಿ ಒಂದು ಎಕ್ಸಿಬಿಷನ್ ಅಲ್ಲಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ.
ಓಕೆ. ಹ್ಞೂ.
ಯಾಕಂದ್ರೆ ಒಂದು ಟ್ರ್ಯಾಕ್ಟರ್ 100 ಎಕರೆ ಜಮೀನ ಸರಾಗವಾಗಿ ಉಳುಮೆ ಮಾಡ್ತೈತೆ.
ಹ್ಞೂ.
ಬಟ್ ಎಲ್ಲೋ ಒಂದ್ ಕಡೆ ನಮ್ಮ ಹಳ್ಳಿಕಾರ್ ರೈತರಿಗೆ <laughs> ದಯವಿಟ್ಟು ಸಪೋರ್ಟ್ ಮಾಡ್ರಿ. ಆಮೇಲೆ ಇವ್ರಿಗೂ ನಾವು ಪ್ರಶಂಸನೆ ಮಾಡ್ಬೇಕು. ಯಾಕಂತಂದ್ರೆ ಇವತ್ತು ಇದರಿಂದ ಸುಮಾರು ಜನ ಬದುಕುಗಳು ಕಟ್ಕೊಂಡಿದ್ದಾರೆ.
ಹೌದು.
ಯಾಕಂತಂದ್ರೆ ಬಾಡಿಗೆಗಳಿಗೆ ಗಾಡಿಗಳು ಹೊಡ್ಕೊಂಡು ಉಳುಮೆ ಮಾಡೋದಕ್ಕೆ ಹೋಗಿ ಸುಮಾರು ಜನ ಬದುಕು ಕಟ್ಕೊಂಡಿದ್ದಾರೆ. ಆಮೇಲೆ ಕಡಿಮೆ ಬೆಲೆನಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿನಲ್ಲಿ ಕುಬೋಟಾ ಟ್ರ್ಯಾಕ್ಟರ್ಸು ಅವೈಲೇಬಲ್ ಇದೆ.
ಹ್ಞೂ. ಹ್ಞೂ.
ಆಮೇಲೆ ಇದರಲ್ಲಿ ಮಿನಿ JCB ಇದು ಎಸ್ಕೋವೇಟ್ರು ಅಂದ್ಬಿಟ್ಟು
ಎಸ್ಕೋಬೇಟ್ರ್
ಓಕೆ.
ರೈತರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಬಂದು ಮಾಹಿತಿ ಬೇಕಂತಾನೆ ಶೋರೂಮ್ ಇಲ್ಲ ಇರೋದು.
ದೇವನಹಳ್ಳಿ ಒಂದಿದೆ, ಆನೇಕಲ್ ಒಂದಿದೆ, ನೆಲಮಂಗಲ ಒಂದಿದೆ.
ಹೌದಾ? ಓಕೆ, ನೋಡಿ ಅವ್ರು ಹೊಸಕೋಟೆನಲ್ಲೇ ಇಕ್ಕಿಲ್ಲ ಪಾಪ.
<laughs> ಹ್ಞೂ.
ಹೊಸಕೋಟೆಗೆ ಇಕ್ಕಿದ್ವಿ, ಅಲ್ಲಿ ಯಾಕೆ ಸೇಲ್ ಕಡಿಮೆ ಐತೆ ಅಂದ್ಬಿಟ್ಟು ದೇವನಹಳ್ಳಿಗೆ ಮಾಡಿದ್ವಿ.
ಓಕೆ.
ನೋಡಿ ನಮ್ಮ ರೈತರು ಎಂತವ್ರು ನೋಡ್ರಿ, ಊರಲ್ಲಿ ಓಕೆ,
<laughs>
ದಾಳಿಂಬ್ರೆಗೂ
ದೇವನಹಳ್ಳಿ.
ಹಾಂ.
ಅಣ್ಣ ಹೇಳ್ರಿ.
ದಾಳಿಂಬ್ರೆ ಮತ್ತು ದ್ರಾಕ್ಷಿಗೆಲ್ಲದಕ್ಕೂ ಕೂಡ ಬ್ಲೋವರ್, ಮಿತ್ರ ಬ್ಲೋವರ್
ನೋಡಿ ಅದು.
ಔಷಧಿ ಹೊಡೆಯೋದು. ಅಲ್ಲಿ ವಿಡಿಯೋ ಒಂದ್ಸರಿ ಸ್ಟಾರ್ಟ್ ಮಾಡಿ
ತೋರಿಸಿ ತೋರಿಸಿ ಹಾಗೆ.
ಓಕೆ, ನಾವು ದ್ರಾಕ್ಷಿ ಬೆಳೆ ಮಾಡ್ಬೇಕಾದ್ರೆ
ತೋರಿಸ್ತೀವಿ ಅದನ್ನ.
ಹ್ಞೂ.
ಮೇಲೆ ಹಿಂಗ್ ಮದ್ದೊಡಿಬೇಕಾದ್ರೆ ಮೈ ಮೇಲೆ ಬಿದ್ಬಿಟ್ಟು ಎಲ್ಲ ಗಜ್ಜಿ ತರ ಆಗ್ಬಿಡ್ತಾ ಇತ್ತು.
ಹ್ಞೂ.
ಅವಾಗ ಯಾರು ರೈತರು ಮದ್ದೊಡ್ಯಕ್ ಬರ್ತಾ ಇರ್ಲಿಲ್ಲ.
ಹ್ಞೂ.
ಈಗ ತಂತ್ರಜ್ಞಾನ ತುಂಬಾ ಚೆನ್ನಾಗೈತೆ. ಮಿಷಿನರಿನಲ್ಲೇನೆ ನಾವು ಎಷ್ಟು ಬೇಕೋ ಅಷ್ಟು ಕೃಷಿಗೆ ಅನುಕೂಲ ಆಗೋ ರೀತಿನಲ್ಲಿ ಮಾಡ್ಬೋದು. ಆಮೇಲೆ ಮಿಷಿನರಿ ಎಷ್ಟು ಬೇಕಾದ್ರೂ ತಗೊಳ್ರಿ, ಏನ್ ಬೇಕಾದ್ರೂ ಮಾಡ್ರಿ. ಯಾಕಂತಂದ್ರೆ ಇವತ್ತಿನ ಕಲ್ಟಿವೇಶನ್ ಇರ್ಬೋದು, ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗೈತೆ. ಬಟ್ ಪೆಸ್ಟಿಸೈಡ್ಸ್ ಇಂದ ಮಾತ್ರ ಹೋಗ್ಬೇಡ್ರಿ, ಅದಕ್ಕೆ ಸಪೋರ್ಟು ಮಾಡ್ಬೇಡ್ರಿ. ಯಾಕಂತಂದ್ರೆ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಬಟ್ ಈ ಪೆಸ್ಟಿಸೈಡ್ ಬಂದಾದ್ಮೇಲೆ ಏನಾಯ್ತಂದ್ರೆ ನಮ್ ಜಮೀನಲ್ಲೇನೆ ರೌಂಡ್ ಅಪ್ ಅಂತಕ್ಕಂಥ ಒಂದು ಕಳೆನಾಶಕ 3 ಸಲ ನಾವು ಭೂಮಿಗೆ ಹೊಡೆದ್ರಂದ್ರೆ ಅಣ್ಣ, ಭೂಮಿ ಬಂದ್ಬಿಟ್ಟು ರಂಗೋಲಿ ಪುಡಿ ಆಗುತ್ತೆ ಗೊತ್ತಾ, ಆ ರೀತಿ ಆಗ್ಬಿಡುತ್ತೆ ಮಣ್ಣು.
ಹಾಂ, ಎಸ್, ಅದೊಂದಿದೆ ತುಂಬ.
ಅದ್ರ ಫಲವತ್ತತೆ ಫುಲ್ಲು ಕಳ್ಕೊಂಡೋಗ್ತಾ ಇದೆ.
ಹ್ಞೂ.
ಆ ಕಾರಣಕ್ಕೆ ಕಳೆನಾಶಕಗಳಿಂದ ದಯವಿಟ್ಟು ಹೋಗ್ಬೇಡ್ರಿ.
ಹ್ಞೂ.
ಕೆಲವೊಬ್ರೆಲ್ಲ ಅದಕ್ಕೇನೆ ಪ್ರಮೋಷನ್ಗಳು ಜಾಸ್ತಿ.
<laughs>
ಇವಾಗ ನೋಡ್ರಿ, ಕುರಿ ಪಂದ್ಯ ಆಡ್ಸೋರು, ಕೋಳಿ ಪಂದ್ಯ ಆಡ್ಸೋರು, ಇದು ಕೃಷಿ ಮೇಳದಲ್ಲಿ ಹೇಳಲೇಬೇಕು ನಾನು ಈ ವಿಚಾರ.
ಹಾಂ.
ಯಾಕಂತಂದ್ರೆ ಅವತ್ತು ಯಾವನೋ ಸಾಲ ಮಾಡಿಲ್ಲ, ಯಾರು ಸತ್ತೋಗಿಲ್ಲ, ಯಾರು ಉರ್ಲಾಕೊಂಡಿಲ್ಲ. ಇವತ್ತು ರಮ್ಮಿ ಆ್ಯಪ್ಗಳನ್ನ ಪ್ರತಿ ಒಂದು ವಿಡಿಯೋ ಆಗಿದ ತಕ್ಷಣ ಸಡನ್ ಆಗಿ ಬರ್ತದೆ.
ಹ್ಞೂ, ಬರ್ತದೆ, ಹಾಡು ಬರ್ತದೆ.
ಅದನ್ನ ಕೆಲವೊಂದು ಗಣ್ಯ ವ್ಯಕ್ತಿಗಳು ಅದನ್ನೆಲ್ಲಾನು ಏನಂತೀರ
ಪ್ರಮೋಷನ್ ಅಡ್ವರ್ಟೈಸ್ ಬರ್ತಾ ಇರುತ್ತೆ, ಅಡ್ವರ್ಟೈಸ್ ಅದು.
ಪ್ರಮೋಷನ್ ಮಾಡ್ಕೊಂಡು 2 ಲಕ್ಷ 3 ಲಕ್ಷ ತಗೊಳೋದಂತೆ. ಒಂದು ಸೈಕಲ್ಲೋ ಇಲ್ಲ ಒಂದ್ ಇದೋ ಒಬ್ರ ಒಂದ್ ಕಿಟ್ ಕೊಟ್ಬಿಟ್ರೆ ಮುಗ್ದೋಯ್ತು. 100 ಮನೆ ಹಾಳು ಮಾಡ್ಬಿಟ್ಟು ಒಂದ್ ಮನೆನ ಉದ್ಧಾರ ಮಾಡೋದು ಇದು. ಆ ಕಾರಣಕ್ಕೆ ದಯವಿಟ್ಟು ಯೂತ್ಸ್ಗೆಲ್ಲ ಒಂದೇ ಹೇಳೋದು, ಯಾವುದೇ ಆಮೇಲೆ ಅದ್ರಲ್ಲಿ ಲಾಸ್ಟ್ ಅಲ್ಲಿ ಒಂದ್ ಹಾಕ್ಬಿಡೋದು, ಇದರಿಂದ ಮಾರಕ ನಿಮ್ಮ ಜೀವನಕ್ಕೆ ಅಂತ.
ಹಾಂ,
ಮತ್ತೆ ನಮ್ದು ಬಿಡ್ರಿ, ಕೋಳಿ ಪಂದ್ಯಗಳು ಬಿಡ್ರಿ, ಇವುಗಳೆಲ್ಲ ಬಿಡ್ರಿ, ನಾವು ಹಾಕ್ಬಿಡ್ತೀವಿ ಲಾಸ್ಟ್ ಅಲ್ಲಿ ಇದರಿಂದ ನಿಮ್ಗೆ ಮಾರಕ ಅಲ್ವಾ. ಆ ಕಾರಣಕ್ಕ ರೈತಾಪಿ ವರ್ಗನ ದಯವಿಟ್ಟು ಸಪೋರ್ಟ್ ಮಾಡ್ರಿ. ಭಾರತದ ಬೆನ್ನೆಲುಬು ರೈತ ಮತ್ತೆ ಯೋಧ ಅಂತ ಬಾಯಿ ಮಾತಲ್ಲಿ ಮಾತ್ರ ಇರೋದು, ಅದು ಇವತ್ತವರೆಗೂ ಅಸ್ತಿತ್ವದಲ್ಲಿ ಬಂದಿಲ್ಲ.
ಬಂದಿಲ್ಲ.
ಈ ರೀತಿ ಕೆಲವೊಂದು ಯಂತ್ರೋಪಕರಣಗಳು ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗ್ತಾ ಇದ್ದಾವೆ ರೈತರಿಗೆ. ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಇದು ಫೋರ್ ವೀಲರ್ ಎಷ್ಟು ನಿಮ್ದು? ಫೋರ್ ವೀಲರ್
4 ಮೀಟರ್ 10 ಲಕ್ಷ, 45 50 ಫೀಟು, ಅದು 12 ಲಕ್ಷ.
ಜಾಂಡಿಯರ್ಗೂ ಇದಕ್ಕೆ ಏನ್ ವ್ಯತ್ಯಾಸ?
ಮಾಡ್ತೀವಿ.
ನಾನು ಒಂದೊಂದ್ಸರಿ ನಾನು ಬರ್ಬೇಕು.
ಅದು ಔಷಧಿ ಸ್ಪ್ರೇಯರಾ? ಅದು ಔಷಧಿಗೆ ಏನ್ ಕಾಸ್ಟ್ ಆಗುತ್ತೆ ಅದು? ಏನ್ ಕಾಸ್ಟ್ ಆಗುತ್ತೆ? 5,20,000. 5 ಲಕ್ಷ. ಎನಿ ಕ್ರಾಪಿಂಗ್ ಮಾಡ್ಬೋದಾ? Any crop.
ಔಷಧಿ ಹೊಡೆಯಲು ಸಿಂಪರಣೆ ಮಾಡುವಂತ ಫ್ಯಾಕ್ಟ್ರಿ ಸ್ಪ್ರೇ, ಔಷಧಿ ಸ್ಪ್ರೇಯರು, ನೀರು ಪ್ರತಿಯೊಂದು ಬೆಳೆಗೂ ಸಹಿತ ಈ ಒಂದು ಸ್ಪ್ರೇಯಿಂಗ್ ಮಾಡ್ಬೋದಂತೆ. ನೋಡಿ, ಮಳೆ ಬಂದಂಗೆ ಬರ್ತಾ ಇದೆ. ಸೊ ಇಷ್ಟರ ಬಂದ್ರೆ ಮನುಷ್ಯರು ಯಾರು ಇರಬಾರ್ದು, ದೂರ ಇರಬೇಕು. ಇದು
ಏನ್ ಮಾಡ್ಬೇಕು? ಏನಿಲ್ಲ, ಹೋಗ್ಬಿಡು. ದಾಳಿಂಬೆ ದ್ರಾಕ್ಷಿ. ಚಿಕ್ಕಬಳ್ಳಾಪುರ ಇದೆಲ್ಲ ಜಾಸ್ತಿ ದಾಳಿಂಬೆ ಅಲ್ಲ.
ನೀರ್ ಜಾಸ್ತಿ.
ದಾಳಿಂಬ್ರೆ ಸೈಜ್ ಆಗಿರ್ಲಿ ಓಕೆ, ಇದು ಬಂದ್ಬಿಟ್ಟು ತುಂಬಾ ಉಪಯೋಗಕಾರಿ ಮಿತ್ರ ಬ್ಲೋವರ್ ಅಂದ್ಬಿಟ್ಟು.
ಇರ್ಲಿ ಬೇರೆ ಇದು ಮಾಡ್ತಾ ಇದಕ್ಕೆ ಬೂಮ್ ಸ್ಪ್ರೇ.
ಓಕೆ,
ಆಮೇಲೆ ಈಗ ನೀವೇ ನೋಡ್ಬೋದು, ಕೆಲವ್ರು ಬಂದ್ಬಿಟ್ಟೆ ನೀವು ಸೈಡ್ಗೆ ಹೋದ್ರಿ.
ಮಳೆ ಬಂತು, ಹೌದು,
ಏನಂತಂದ್ರೆ ಇವಾಗ ನಾವು ಮದ್ದು ಮಿಕ್ಸ್ ಮಾಡಿ ಹೊಡೆದವಾಗ ಇದು ಮನುಷ್ಯರ ಮೇಲೆ ಬಿದ್ದವಾಗ ಎಫೆಕ್ಟ್ ಆಗೇ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಅದಕ್ಕೆ ಅಂದ್ಬಿಟ್ಟೇನೆ ಇವ್ರಿಗೆ ಸಪ್ರೇಟ್ ಕಿಟ್ಟೆ ಇದೆ ಡ್ರೈವರ್ಗೆ, ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ
ಕರೆಕ್ಟ್ ಅಣ್ಣ? ಆ ಕಾರಣಕ್ಕ ಕೆಲವೊಂದು ಬೇಕಾಗುತ್ತೆ.
ಹಾಂ,
ಯಾಕಂದ್ರೆ ಕೆಲವೊಂದು ನಾವು ಮದ್ದುಗಳು ಹೊಡೆದಿರೋ ಹೋದ್ರೆ ನಾವು ಬೆಳೆನೆ ಮಾಡಕ್ ಆಗಲ್ಲ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಆ ಕಾರಣಕ್ಕ ದಾಳಿಂಬೆಗೆ ಆಮೇಲೆ ದ್ರಾಕ್ಷಿಗೆ ತುಂಬಾ ಉಪಯೋಗಕಾರಿ ಆಗಿದೆ ಇದು. ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ರಿ. ಬಂದ್ಬಿಟ್ಟು ದೇವನಹಳ್ಳಿ, ಆನೆಕಲ್ಲು ಮತ್ತೆ ನೆಲಮಂಗಲ ಮೂರ್ ಹತ್ರನೂ ಸಿಗುತ್ತೆ. ಸಬ್ಸಿಡಿ ಇದೆಯಾ? ಓಕೆ, ಸಬ್ಸಿಡಿ ಇದೆ.
ಇದೆ ಇದೆ ಸಬ್ಸಿಡಿ.
ಆಮೇಲೆ ಕೃಷಿ ಮೇಳ ಯಾರ್ಯಾರು ಬಂದು ನೋಡಿಲ್ಲ, ಮಾಹಿತಿ ತಿಳ್ಕೊಂಡಿಲ್ಲ ಅಂದ್ರೆ ಅಲ್ಲಿ ಬಂದು ಬೋಂಡ ಬಜ್ಜಿ ತಿನ್ನಕ್ ಬರ್ಬೇಡ್ರಿ, ಇಲ್ಲಿ ಬಂದು ಮಾಹಿತಿ ತಿಳ್ಕೊಳ್ರಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಕರೆಕ್ಟ್ ಅಣ್ಣ?
ಹೌದೌದು
ಸುಮಾರು ನಾವು ಕಣ್ಣಲ್ಲಿ ಕಾಣ್ದಿರ ಇರೋದು ಈ ರೀತಿನೂ ಬೆಳೆ ಮಾಡ್ಬೋದು ಅಂತ ಪ್ರತ್ಯಕ್ಷವಾಗಿ ತೋರಿಸ್ತಾರೆ.
ಹೌದು.
ಆಮೇಲೆ ಯಂತ್ರೋಪಕರಣಗಳದ್ದು ಪ್ರತಿಯೊಂದೂ ನೀವು ನೋಡ್ಬೋದು ಇಲ್ಲಿ ಎಲ್ಲ ಎಕ್ಸಿಬಿಷನ್ ಅಲ್ಲಿ ಪ್ರತಿಯೊಂದೂ ಪಾರದರ್ಶಕವಾಗಿ ನಿಮ್ಗೆ.
ಬರೀ 10% ರೈತರು ಅಷ್ಟೇ ಹಣ ಬರೋದು, 90% ಎಲ್ಲ ಅಡ್ವರ್ಟೈಸ್ಮೆಂಟ್ ಬರೋರೆ, ತಿನ್ನಕ್ ಬರೋರೇ ಬರೋದು.
ನಿಜ ನಿಜ ನಿಜ.
10% ಅಷ್ಟೇ ರೈತರು ಬರೋದು.
ನೋಡ್ರಿ ಪಾಪ ಅವರು ಇಲ್ಲಿ ಒಂದ್ ಸ್ಟಾಲ್ ಹಾಕಿದ್ದಾರೆ.
ಹಾಂ,
ಆಮೇಲೆ ಸ್ಟಾಲ್ ಎಷ್ಟಣ್ಣ?
1.5 ಲಕ್ಷ 4 ದಿನಕ್ಕೆ ಮಾಡಿ ಖಾಲಿ
1.5 ಲಕ್ಷ.
4 ದಿನಕ್ಕೆ.
ಜಾಗಕ್ಕೆ,
ನೋಡ್ರಿ, ನಾನ್ ರೇಸ್ ಮಾಡ್ದವಾಗ 100 ಅಂಗಡಿ ಹಾಕಿದ್ರು, ನನ್ ಕೈಗೆ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಹಾಂ ಹಾಂ,
ಅದ್ರಲ್ಲಿ ಹಂಗ್ ಮಾಡ್ಬಿಟ್ಟ ಹಿಂಗ್ ಮಾಡ್ಬಿಟ್ಟ ಅಂದ್ರು. ಇವತ್ತು ಇಲ್ಲಿ ಕೋಟ್ಯಾಂತರ ರೂಪಾಯಿ ಇದಾಗಿರೋದು ಏನೋ ವಸೂಲು.
ಸ್ಟಾಲಿಂದು.
ಅಲ್ಲಿ ಒಂದು ಊಟಕ್ಕೆ ಹೋಗಿದ್ರಣ್ಣ, 80,000 ಅಂತ. ಇದು ರೈತರಿಗೆ ಮಾಹಿತಿನೂ ಕೊಡ್ಬೇಕು, ರೈತರಿಗೆ ಪರವಾಗಿ ಬಂದಿರ್ತಕ್ಕಂಥವ್ರಿಗೆ ಹೆಲ್ಪು ಆಗ್ಬೇಕಿದು.
ಬರೀ ಖಾಲಿ ಜಾಗ,
1.5 ಲಕ್ಷ ಇವ್ರು ಏನ್ ಎತ್ತಾರೆ ಇಲ್ಲಿ? ಅಮ್ಮಮ್ಮ ಅಂದ್ರೆ ಒಂದ್ 2-3 ಬುಕಿಂಗ್ ಆಗ್ಬೋದೇನೋ, ಆದ್ರೆ ಅದು ಇವ್ರ ಅದೃಷ್ಟ ಅಲ್ವಾ?
ಬರೀ ಖಾಲಿ ಜಾಗಕ್ಕೆ ಸ್ಟಾಲೆಲ್ಲ ನಾವು ಹಾಕೊಂಡದೆ.
ಆ ಕಾರಣಕ್ಕ ರೈತರನ್ನು ಹೆಸರಿಟ್ಕೊಂಡು ಕೆಲವೆಲ್ಲ ಬಿಸ್ನೆಸ್ ನಡೀತೈತೆ, ಅದಕ್ಕೆಲ್ಲ ಒತ್ತು ಕೊಡ್ಬೇಡ್ರಿ. ನೋಡೋಣ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ.
ಆಯ್ತು.
ದಾವಣಗೆರೆ.